ಒಳ್ಳೆ ಉತ್ತಮ ದರ್ಜೆಯ ಒಂದು ಆಸ್ಪತ್ರೆ ಬರ್ತದೆ. ಹದಿನಾಲ್ಕು ಬೆಡ್ಡಿನ I C U ಇರ್ತದೆ, ಡಯಾಲಿಸಿಸ್ ಕೇಂದ್ರ ಇರ್ತದೆ, ರಕ್ತ ಸಂಗ್ರಹಣಾ ಕೇಂದ್ರ ಇರ್ತದೆ ಮತ್ತು ವಿವಿಧ ಎಲ್ಲ ಬೇರೆ ಬೇರೆ ಏನೇನು ತಾಲೂಕು ಆಸ್ಪತ್ರೆಗೆ ಅಗತ್ಯ ಇರುವಂಥದ್ದು ಎಲ್ಲವನ್ನು ಕೂಡ ಇಲ್ಲಿಗೆ ಕೊಡಿಸ್ತಾ ಇದ್ದೀವಿ. ಮತ್ತು ಈ ಆಸ್ಪತ್ರೆ ಇಪ್ಪತ್ನಾಲ್ಕು ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಡಿಬೇಕು, ಆ ಥರದ ಸಿಬ್ಬಂದಿಯನ್ನು ಕೂಡ ಕೊಡ್ತೀವಿ. ಅದರಿಂದ ಖಂಡಿತ ಕಿತ್ತೂರಿಗಿದು ಬಹಳ ಒಂದು ದೊಡ್ಡ ಒಂದು ಕೊಡುಗೆ ನಮ್ಮ ಸಿದ್ದರಾಮಯ್ಯ ಅವರ ಸರ್ಕಾರದಿಂದ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ಯಾವುದೋ ಒಂದು ಯೂಟ್ಯೂಬ್ ಬಂದಿರೋದಕ್ಕೋಸ್ಕರ ಅದು ಬಹಳ ದೊಡ್ಡ ಸುದ್ದಿ ಆಗಿದೆ. ಆದ್ರೂ ಕೂಡ ಅದು ಯಾವುದೋ ಒಂದು ಕಂಪನಿದು, ಅದನ್ನು ನಾವು ವಿಚಾರಿಸ್ತಾ ಪರೀಕ್ಷೆ ಮಾಡಿಸ್ತಾ ಇದ್ದೀವಿ. ನನ್ನ ನಂತರ ವರದಿಯನ್ನು ಕೊಡ್ತೀವಿ. ಆದ್ರೆ ಮೊಟ್ಟೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಏನಿಲ್ಲ, ತಗೊಳ್ಳೋರೆಲ್ಲ ತಗೊಳ್ತಾ ಇರ್ಬೋದು, ಏನು ಆತಂಕಕ್ಕೆ ಒಳಗಾಗಬೇಡಿ, ಆಯ್ತಾ?
ಸರ್, ಮನ್ರೇಗಾ ಇದನ್ನ ಚೇಂಜ್ ಮಾಡ್ತಾ ಇದ್ದಾರೆ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಾ?
ನೋಡಿ, ಈ ತರ ಹೆಸರನ್ನ ಯಾಕೆ ಬದಲಾಯಿಸ್ಬೇಕು? ಇಂಥ ದೊಡ್ಡ ಒಂದು ಹೆಸರನ್ನ ಬದಲಾಯಿಸ್ಬೇಕು. ಮಹಾತ್ಮ ಗಾಂಧಿ ಹೆಸರಲ್ಲಿ ಏನು ಈ ಬೃಹತ್ ಯೋಜನೆ ಇತ್ತು, ಇಡೀ ವಿಶ್ವಕ್ಕೆ ಒಂದು ದೊಡ್ಡ ಹೆಸರು ಮಾಡಿತ್ತು ಈ ಯೋಜನೆ, ನರೇಗಾ ಯೋಜನೆ. ಲಕ್ಷಾಂತರ ಬಡ ಜನರಿಗೆ ಅನುಕೂಲ ಆಯಿತು, ಬಡತನದಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಆಯಿತು ಮತ್ತು ಕಾರ್ಮಿಕ ವರ್ಗಕ್ಕೆ ಅವ್ರಿಗೆ ಸಿಗುವಂತ ವೇತನ ಕೂಡ ಇದರಿಂದನೇ ಹೆಚ್ಚಾಯ್ತು, ಆಯ್ತಾ? ಇದು ದೊಡ್ಡ ಒಂದು ಒಳ್ಳೆಯ ಕಾರ್ಯಕ್ರಮ. ಇದನ್ನ ಒಂದು ಹೆಸರನ್ನ ಅಂದ್ರೆ ಮಹಾತ್ಮ ಗಾಂಧಿಯವರ ಹೆಸರನ್ನ ಯಾಕೆ ತೆಗಿತಾ ಇದ್ರು ನಂಗೆ ಅರ್ಥ ಆಗ್ತಾ ಇಲ್ಲ. ಅಂದ್ರೆ ಎಲ್ಲೊಂದ್ ಕಡೆ ಬಿಜೆಪಿ ಆರ್ ಎಸ್ ಎಸ್ ಯಾವಾಗಲೂ ಕೂಡ ಇತಿಹಾಸ ನೋಡಿದ್ರೆ ಮಹಾತ್ಮ ಗಾಂಧಿ ಬಗ್ಗೆ ಅವ್ರಿಗೆ ಯಾವತ್ತೂ ಕೂಡ ಅಭಿಮಾನ ಇರ್ಲಿಲ್ಲ. ಆದ್ರೆ ಸುಮ್ಮನೆ ಎಲ್ರೂ ಮುಂದೆ ಹೇಳಕ್ಕಾಗಲ್ಲ ಅಂತ ಹೇಳಿ ತೋರ್ವಿಕೆಗೋಸ್ಕರ ಮಹಾತ್ಮ ಗಾಂಧಿ ಹೆಸರು ಹೇಳ್ತಾರೆ ಹೊರತು ನಿಜವಾಗ್ಲೂ ಅವ್ರಿಗೆ ಅಭಿಮಾನ ಇಲ್ಲ. ಎರಡನೇದು, ಈ ಯೋಜನೆ ನಿಷ್ಕ್ರಿಯ ಮಾಡ್ತಾ ಇದೆ. ಯಾಕಂದ್ರೆ ಪೂರ್ತಿ ಕೇಂದ್ರ ಸರ್ಕಾರ ಕೊಡ್ತಕ್ಕಂತ ಒಂದು ಯೋಜನೆ ಆಗಿದೆ. ಈಗ ಅರವತ್ತು ನಲವತ್ತು ಅಂತ ಮಾಡಿ ಇದು ರಾಜ್ಯ ಸರ್ಕಾರಗಳು ಮೊದಲೇ ಆರ್ಥಿಕ ಎಲ್ಲ ಅವ್ರಿಗೆ ಬೇಕಾದಷ್ಟು ಕಮಿಟ್ಮೆಂಟ್ ಇರ್ತದೆ. ಸೊ ಈ ಯೋಜನೆ ಅನುಷ್ಠಾನ ಆಗೋದ್ರಲ್ಲೂ ಕೂಡ ಸಂಪೂರ್ಣ ವಿಫಲ ಆಗೋಗ್ತದೆ. ಇದು ನಿಷ್ಕ್ರಿಯ ಮಾಡ್ತಾ ಇದ್ದಾರೆ. ಅತ್ಯಂತ ದುರುದ್ದೇಶದಿಂದ ಕೂಡಿರ್ತಕ್ಕಂಥ ಒಂದು ಒಂದು ತೀರ್ಮಾನ ಇವತ್ತು ಕೇಂದ್ರ ಸರ್ಕಾರ ಮಾಡಿದೆ. ಇದು ಅವರು ಮರುಚಿಂತನೆ ಮಾಡಬೇಕು. ಇದ್ರ ಬಗ್ಗೆ ದೊಡ್ಡ ಹೋರಾಟ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ, ಆಯ್ತಾ?
ಸರ್, ಮನ್ರೇಗಾ ಇದನ್ನ ಚೇಂಜ್ ಮಾಡ್ತಾ ಇದ್ದಾರೆ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಾ?
ನೋಡಿ, ಈ ತರ ಹೆಸರನ್ನ ಯಾಕೆ ಬದಲಾಯಿಸ್ಬೇಕು? ಇಂಥ ದೊಡ್ಡ ಒಂದು ಹೆಸರನ್ನ ಬದಲಾಯಿಸ್ಬೇಕು. ಮಹಾತ್ಮ ಗಾಂಧಿ ಹೆಸರಲ್ಲಿ ಏನು ಈ ಬೃಹತ್ ಯೋಜನೆ ಇತ್ತು, ಇಡೀ ವಿಶ್ವಕ್ಕೆ ಒಂದು ದೊಡ್ಡ ಹೆಸರು ಮಾಡಿತ್ತು ಈ ಯೋಜನೆ, ನರೇಗಾ ಯೋಜನೆ. ಲಕ್ಷಾಂತರ ಬಡ ಜನರಿಗೆ ಅನುಕೂಲ ಆಯಿತು, ಬಡತನದಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಆಯಿತು ಮತ್ತು ಕಾರ್ಮಿಕ ವರ್ಗಕ್ಕೆ ಅವ್ರಿಗೆ ಸಿಗುವಂತ ವೇತನ ಕೂಡ ಇದರಿಂದನೇ ಹೆಚ್ಚಾಯ್ತು, ಆಯ್ತಾ? ಇದು ದೊಡ್ಡ ಒಂದು ಒಳ್ಳೆಯ ಕಾರ್ಯಕ್ರಮ. ಇದನ್ನ ಒಂದು ಹೆಸರನ್ನ ಅಂದ್ರೆ ಮಹಾತ್ಮ ಗಾಂಧಿಯವರ ಹೆಸರನ್ನ ಯಾಕೆ ತೆಗಿತಾ ಇದ್ರು ನಂಗೆ ಅರ್ಥ ಆಗ್ತಾ ಇಲ್ಲ. ಅಂದ್ರೆ ಎಲ್ಲೊಂದ್ ಕಡೆ ಬಿಜೆಪಿ ಆರ್ ಎಸ್ ಎಸ್ ಯಾವಾಗಲೂ ಕೂಡ ಇತಿಹಾಸ ನೋಡಿದ್ರೆ ಮಹಾತ್ಮ ಗಾಂಧಿ ಬಗ್ಗೆ ಅವ್ರಿಗೆ ಯಾವತ್ತೂ ಕೂಡ ಅಭಿಮಾನ ಇರ್ಲಿಲ್ಲ. ಆದ್ರೆ ಸುಮ್ಮನೆ ಎಲ್ರೂ ಮುಂದೆ ಹೇಳಕ್ಕಾಗಲ್ಲ ಅಂತ ಹೇಳಿ ತೋರ್ವಿಕೆಗೋಸ್ಕರ ಮಹಾತ್ಮ ಗಾಂಧಿ ಹೆಸರು ಹೇಳ್ತಾರೆ ಹೊರತು ನಿಜವಾಗ್ಲೂ ಅವ್ರಿಗೆ ಅಭಿಮಾನ ಇಲ್ಲ. ಎರಡನೇದು, ಈ ಯೋಜನೆ ನಿಷ್ಕ್ರಿಯ ಮಾಡ್ತಾ ಇದೆ. ಯಾಕಂದ್ರೆ ಪೂರ್ತಿ ಕೇಂದ್ರ ಸರ್ಕಾರ ಕೊಡ್ತಕ್ಕಂತ ಒಂದು ಯೋಜನೆ ಆಗಿದೆ. ಈಗ ಅರವತ್ತು ನಲವತ್ತು ಅಂತ ಮಾಡಿ ಇದು ರಾಜ್ಯ ಸರ್ಕಾರಗಳು ಮೊದಲೇ ಆರ್ಥಿಕ ಎಲ್ಲ ಅವ್ರಿಗೆ ಬೇಕಾದಷ್ಟು ಕಮಿಟ್ಮೆಂಟ್ ಇರ್ತದೆ. ಸೊ ಈ ಯೋಜನೆ ಅನುಷ್ಠಾನ ಆಗೋದ್ರಲ್ಲೂ ಕೂಡ ಸಂಪೂರ್ಣ ವಿಫಲ ಆಗೋಗ್ತದೆ. ಇದು ನಿಷ್ಕ್ರಿಯ ಮಾಡ್ತಾ ಇದ್ದಾರೆ. ಅತ್ಯಂತ ದುರುದ್ದೇಶದಿಂದ ಕೂಡಿರ್ತಕ್ಕಂಥ ಒಂದು ಒಂದು ತೀರ್ಮಾನ ಇವತ್ತು ಕೇಂದ್ರ ಸರ್ಕಾರ ಮಾಡಿದೆ. ಇದು ಅವರು ಮರುಚಿಂತನೆ ಮಾಡಬೇಕು.
ಇದ್ರ ಬಗ್ಗೆ ದೊಡ್ಡ ಹೋರಾಟ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇತ್ತು. ಒಳ್ಳೆ ಉತ್ತಮ ದರ್ಜೆಯ ಒಂದು ಆಸ್ಪತ್ರೆ ಬರ್ತದೆ. ಹದಿನಾಲ್ಕು ಬೆಡ್ಡಿನ I C U ಇರ್ತದೆ, ಡಯಾಲಿಸಿಸ್ ಕೇಂದ್ರ ಇರ್ತದೆ, ರಕ್ತ ಸಂಗ್ರಹಣಾ ಕೇಂದ್ರ ಇರ್ತದೆ ಮತ್ತು ವಿವಿಧ ಎಲ್ಲ ಬೇರೆ ಬೇರೆ ಏನೇನು ತಾಲೂಕು ಆಸ್ಪತ್ರೆಗೆ ಅಗತ್ಯ ಇರುವಂಥದ್ದು ಎಲ್ಲವನ್ನು ಕೂಡ ಇಲ್ಲಿಗೆ ಕೊಡಿಸ್ತಾ ಇದ್ದೀವಿ. ಮತ್ತು ಈ ಆಸ್ಪತ್ರೆ ಇಪ್ಪತ್ನಾಲ್ಕು ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಡಿಬೇಕು, ಆ ಥರದ ಸಿಬ್ಬಂದಿಯನ್ನು ಕೂಡ ಕೊಡ್ತೀವಿ. ಅದರಿಂದ ಖಂಡಿತ ಕಿತ್ತೂರಿಗಿದು ಬಹಳ ಒಂದು ದೊಡ್ಡ ಒಂದು ಕೊಡುಗೆ ನಮ್ಮ ಸಿದ್ದರಾಮಯ್ಯ ಅವರ ಸರ್ಕಾರದಿಂದ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ.